ಒಬ್ಬ ರೈತ ಚೆನ್ನಾಗಿ ಹೂವು ಬೆಳಿಬೇಕಂದ್ರೆ ಒಳ್ಳೆ ಗೊಬ್ಬರ ಹೊಡಿಬೇಕು, ಒಳ್ಳೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕ್ಬೇಕು. ಅದನ್ನ ಚೆನ್ನಾಗಿ ಭೂಮಿಯೊಳಗೆ ಶೇಖರಣೆ ಮಾಡಬೇಕು. ಶೇಖರಣೆ ಮಾಡಿ ಒಳ್ಳೆ ನೀರು ಬಿಟ್ಟು, ಟೈಮ್ ಟೈಮ್ ನೀರು ಬಿಟ್ಟು ಹೌಸಿಂಗ್ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಬೆಳೆ ಹೂವು ಬರುತ್ತೆ ಸರ್. ಏನು ಲಾಸ್ ಆಗಲ್ಲ. ನಾವು ತಾಕತ್ತು ಮಾಡಿದಷ್ಟು, ನಾವು ಅದಕ್ಕೆ ಆಹಾರ ಕೊಟ್ಟಷ್ಟು ನಮ್ಗೆ ಅದು ಊಟ ಕೊಡ್ತಾ ಇರ್ತದೆ. ನಮಗೆ ಫಲವತ್ತವಾಗಿ ಹೂವು ಚೆನ್ನಾಗಿ ಕ್ವಾಲಿಟಿ ಹೂವು ನಮಗೆ ಸಿಗ್ತಾ ಇರ್ತದೆ ಸರ್. ಹೇಳ್ಬೋದು, ಒಂದು ಹೂದಲ್ಲಿ ಒಳ್ಳೆ ಸೀಸನ್ ಒಳ್ಳೆ ರೇಟ್ ಇದ್ದಾಗ ನಮಗೆ ಒಂದು ಹೂವಲ್ಲಿ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಗಂಟ ನಾವು ಒಂದು ಹೂವಲ್ಲಿ ಸಂಪಾದನೆ ಮಾಡ್ಕೊಬೋದು. ಅದು ರೇಟ್ ಇಲ್ದಿದ್ದಾಗ ನಲ್ವತ್ತು ಪೈಸಾ ಐವತ್ತು ಪೈಸಾ ಇದ್ದೇ ಇರುತ್ತೆ. ಐವತ್ತು ಪೈಸಕ್ಕಂತೂ ಕಮ್ಮಿ ಯಾವತ್ತೂ ಆಗಿಲ್ಲ ಒಂದು ಹೂವು ನಮಗೆ. ಐವತ್ತು ಪೈಸೆಯಿಂದ ಹಿಡಿದು ಹತ್ತು ರೂಪಾಯಿ ಗಂಟ ಮಾರಿದ್ವಿ ಒಂದು ಹೂದಲ್ಲಿ. ಅಲ್ಲಿಗೆ ಇಪ್ಪತ್ತು ಹೂವು ಒಂದು ಬಂಚಿಗೆ ನೂರು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ ಸಿಗೇ ಸಿಗುತ್ತೆ ಸರ್ ನಮಗೆ. ಅದು ಕ್ವಾಲಿಟಿ ಬೆಳೆದ್ರೆ. ಕ್ವಾಲಿಟಿ ಬೆಳಿಲ್ಲ ಅಂದ್ರೆ ರೇಟ್ ಕಮ್ಮಿ ಆಗುತ್ತೆ. ಇಲ್ಲ ಎರಡು ದಿವಸ ವಾರ ದಿನ ಬಿಟ್ಟು ದಿನ ಕಳಿಸ್ತೀವಿ, ದಿನ ಬಿಟ್ಟು ದಿನ ಮಾರ್ಕೆಟ್ ಸರ್. ವಾರದಲ್ಲಿ ದಿನ ಅಂದ್ರೆ ನೂರೈವತ್ತು ಬಂಚು ಇನ್ನೂರು ಬಂಚು ಸಿಗುತ್ತಲ್ಲ ನಮಗೆ. ದಿನ ಒಂದು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ತೀವಿ ಸರ್. ನಮ್ಮದು ಟಿ ಜಿ ವಾಸುದೇವ್ ಅಂತ, ತುರುವನಹಳ್ಳಿ ನಮ್ಮದು, ಮೂಚಿಂಗನಹಳ್ಳಿ ಮಜರಾ ತುರುವನಹಳ್ಳಿ ಅಂತ. ಇದು ಸರ್ವೆ ನಂಬರ್ ಬಂದು ದುರ್ಗನಹಳ್ಳಿ ಸರ್ವೆ ನಂಬರು. ನಾವು ಇದ್ರದ್ದು ತೋಟಗಾರಿಕೆ ಇಲಾಖೆಗೆ ಎಲ್ವೆ ಹಾಕಿದ್ವಿ ಫಸ್ಟು. ಪಾಣಿ ನಮ್ಮದು ಫೋಟೋ ಎಲ್ಲ ಹಾಕಿ, ಬ್ಯಾಂಕ್ ಜೆರಾಕ್ಸ್ ಎಲ್ಲ ಹಾಕಿ, ಕ ಕ ತೋಟಗಾರಿಕೆ ಇಲಾಖೆಗೆ ಆಫೀಸ್ಗೆ ನಾವು ಎಲ್ವೋ ಅಂತ ಹಾಕಿದ್ವಿ. ಅವರು ನಮಗೆ ಗ್ರೀನ್‌ಹೌಸ್ ಮಾಡಿ ಅಂತ ಪರ್ಮಿಷನ್ ಕೊಟ್ಟರು. ಆವಾಗ ನಾವು ಎಲ್ವೋ ತಗೊಂಡೋಗಿ ಬ್ಯಾಂಕಲ್ಲಿ ಸಾಲ ಕೇಳಿದ್ವಿ. ಅವರು ಮೂವತ್ತು ಲಕ್ಷ ನಾವು ಸಾಲ ಪಡೆದ್ವಿ, ಸಾಲ ಕೊಟ್ಟರು ನಮಗೆ. ಸಾಲದ ನಂತರ ತಗೊಂಬಂದು ನಾವು ಆವಾಗ ಟೆಚ್ಚರೆಲ್ಲ ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರವಾಗೆಲ್ಲ ಅಳತೆ ಮಾಡಿ ಸ್ಕ್ವೇರ್ ಫೀಟ್ರಂಗೆ ನಾಲ್ಕು ಸಾವಿರದ ಸಾವಿರದ ನಾನ್ನೂರು ಸ್ಕ್ವೇರ್ ಮೀಟ್ರು ನಮ್ಮದು ಸಡ್ಡಿದೆ. ಅದಕ್ಕೆ ನಮಗೂ ಅದು ದುಡ್ಡು ತಗೊಂಬಂದು ಈ ಸಡ್ಡು ಮಾಡಿಸಿ ಅದರಿಂದ ನಾವು ತ ಗಿಡವನ್ನು ಬುಕ್ ಮಾಡಿ ಸರ್. ನಮ್ಮದು ಎಲ್ಲವೋ ತಗೊಂಬಂದ್ಮೇಲೆ ಪ್ಲ್ಯಾಟೆಲ್ಲ ಲೆವೆಲ್ ಮಾಡಿದ್ವಿ. ಲೆವೆಲ್ ಮಾಡಿ ತಿರುಗೆಲ್ಲ ಜೆ ಸಿ ಬಿ ತಗೊಂಬಂದೆಲ್ಲ ಲೂಸ್ ಮಾಡಿ ಅದಕ್ಕೆ ಅನಂತರ ಗೊಬ್ಬರ ಹೊಡೆದ್ವಿ. ಅರವತ್ತು ಲೋಡು ಗೊಬ್ಬರ ಟ್ಯಾಕ್ಟ್ರು, ಅರವತ್ತು ಲೋಡು ಗೊಬ್ಬರ ನಾವು ಟ್ಯಾಕ್ಟ್ರಲ್ಲಿ ಹೊಡೆದಿದ್ದೀವಿ. ಅದೆಲ್ಲ ಲಾಟ್ ಮಾಡಿ ಅದಕ್ಕೆಲ್ಲ ಬಯೋಜಮ್ಮು ಕಾಂಪೋಸ್ಟ್ ಅವೆಲ್ಲ ಬಂದು ಎಲ್ಲ ಮಿಕ್ಸ್ ಮಾಡಿ ಲಾಟ್ ಮಾಡಿ ತಿರ್ಗಿ ಆಮೇಲೆ ಎಲ್ಲ ಪ್ಲ್ಯಾಟ್ಗೆಲ್ಲ ಹಾಕಿ ತಿರ್ಗಿ ಆಮೇಲೆ ಈ ಸಟ್ಟರೆಲ್ಲ ಟಚ್ಚರೆಲ್ಲ ಹಾಕಿದ್ರು. ಹಾಕ್ಬಿಟ್ಟಿದ್ಮೇಲೆ ನಮಗೆ ಗಿಡ ಬುಕ್ ಮಾಡಿದ್ವಿ. ಗಿಡ ತ ಹೊಸರ ಹತ್ರ ಅವ್ರು ನಮ್ಗೆ ಸ್ನೇಹಿತರು ಒಬ್ಬರಿದ್ದರು, ಅಲ್ಲಿಂದ ಗಿಡ ಕೊಡಿಸಿದ್ರು. ತಾಜ್ ಮಹಲು ಮೂವತ್ತು ಸಾವಿರ, ಎಲ್ಲೋ ಐದು ಸಾವಿರ, ನೋಬ್ಲೆಸ್ಸು ಐದು ಸಾವಿರ, ಕಾರ್ವೇಟಿ ಐದು ಸಾವಿರ.
ಒಟ್ಟು ನಲವತ್ತೈದು ಸಾವಿರ ಐವ ಮೂವತ್ತೆಂಟು ಸಾವಿರ ಸಸಿ, ನಲವತ್ತೈದು ಸಾವಿರ ಸಸಿ ನಮ್ಮ ನಮ್ಮ ಒಂದು ಎಕರೆ ಐದು ಕುಂಟೆಯಲ್ಲಿ ಬೆಳೆಸಿದ್ದೀವಿ. ಅದಾದ ನಂತರ ಮೂರು ತಿಂಗಳು, ಒಂದು ತಿಂಗಳು ಬೆಡ್ಡಿಂಗು, ಇದು ಒಂದು ತಿಂಗಳು ಹಾರ್ವೆಸ್ಟ್ ಮಾಡಿದ್ದು. ಆಮೇಲೆ ಅದನ್ನು ಪಿಂಚಿಂಗ್ ಮಾಡಿ ಕೆಳಗಡೆಯಿಂದ ಬರೋ ಮೋಸಲ್ಲಿ ನಾವು ಹೂವು ಕಟ್ ಮಾಡೋದು ಹಾರ್ವೆಸ್ಟ್ ಮಾಡಿದ್ವಿ. ಅವಾಗ ಒಳ್ಳೆ ಕಾಸಾಯ್ತು ನಮಗೆ, ಒಳ್ಳೆ ಲಾಭ ಸಿಕ್ತು ನಮಗೆ. ಫಸ್ಟು ಸ್ಟಾರ್ಟಿಂಗು ಎರಡೂವರೆ ವರ್ಷ ಒಳ್ಳೆ ಹೈಟು ಚೆನ್ನಾಗಿ ಗಿಡ ಹೈಟು ಬೆಳೀತು. ಅದರಲ್ಲಿಂದ ಒಳ್ಳೆ ಕ್ವಾಲಿಟಿ ಬೆಳೆದ್ವಿ. ಕ್ವಾಲಿಟಿ ಮುಖಾಂತರ ಒಂದು ವರ್ಷ ಕಂಪ್ನಿಗೆ ಕೊಟ್ವಿ. ಅವರು ಎಂಬತ್ತು ರೂಪಾಯಿಂಗೆ ಫಿಕ್ಸೆಡ್ ಮಾಡಿ ಒಂದು ವರ್ಷ ಪೂರ್ತಿ ಅವರೇ ತಗೊಂಡ್ರು. ವರ್ಷ ಆದಮೇಲೆ ಅವ್ರಿಗೇನೋ ಸ್ವಲ್ಪ ಕಂಪ್ನಿಯಾಗ ಒಂಚೂರು ಲಾಸ್ ಆಗಿದ್ದಕ್ಕೆ ಅವರು ಬಿಟ್ಬಿಟ್ರು. ನಾವು ಬೆಂಗಳೂರಾಗೆ ನೇರವಾಗಿ ನಾವೇ ಪರ್ಚೇಸ್ ಮಾಡ್ತೀವಿ. ಬೆಂಗಳೂರಾಗ ನಾವೇ ತಗೊಂಡೋಗಿ ಈಗ ಮಾರ್ಕೆಟಲ್ಲಿ ನಾವೇ ಸ್ವಂತ ಮಾರ್ಕೊಂಬತ್ತೀವಿ. ಒಂದಿನ ರೇಟು ಮದುವೆ ಸೀಸನ್ನು ಬಂದಾಗ ಇವು ರೇಟು ಚೆನ್ನಾಗಿ ಬರುತ್ತೆ, ಸಿಗುತ್ತೆ. ಮದುವೆ ಸೀಸನ್ನು ಏನೂ ಇಲ್ಲ, ಆಷಾಢ, ಈ ಪಿತೃಪಕ್ಷ ಆ ಟೈಮಲ್ಲಿ ಸ ರೇಟ್ ಹೋಗಲ್ಲ. ಇವು ಸ್ವಲ್ಪ ಕಡಿಮೆ ರೇಟು, ಇಪ್ಪತ್ತು ಮೂವತ್ತರಿಂದ ಹತ್ತು ರೂಪಾಯಿಂದ ಕೊಟ್ಟಿದ್ದೀವಿ ಸರ್ ನಾವು. ಹತ್ತು ರೂಪಾಯಿಂದ ಹಿಡಿದು ಇನ್ನೂರು ರೂಪಾಯಿ ಗಂಟ ಮಾರಿದ್ದೀವಿ. ಇದು ಹಬ್ಬಗಳ ಸೀಸನ್ನು, ಮದುವೆ ಸೀಸನಲ್ಲಿ ನಮಗೆ ಇದರಲ್ಲಿ ಒಳ್ಳೆ ಕಾಸಾಗುತ್ತೆ. ಇದರಲ್ಲಿ ಇನ್ನು ಮಿಕ್ಕಿದ ಟೈಮು ಸ್ವಲ್ಪ ಸ್ಲೋ ಆಗುತ್ತೆ.
ಅಲ್ಲ, ಎಷ್ಟು ಏನೇನು ಜಾತಿ ಗಿಡ ಇವಿದೆ ಸರ್, ಹೂಗಳಿವೆ?
ಹೂವು ತಾಜ್ ಮಹಲು ಮೂವತ್ತು ಸಾವಿರ, ವೈಟು ವೈಟ್ ಹೂವು ವೈಟ್ ಹೂವು ಐದು ಸಾವಿರ, ನೋಬ್ಲೆಸ್ಸು ಎರಡೂವರೆ ಸಾವಿರ, ಕಾರ್ವೆಟ್ಟಿ ಎರಡೂವರೆ ಸಾವಿರ, ಎಲ್ಲೋ ಎರಡೂವರೆ ಸಾವಿರ. ಐದು ಕಲರ್ ಇದೆ ನಮ್ಮದು ಹೂವು, ಐದು ಕಲರು.
ಈಗ ಸಸಿ ಹಾಕಿ ಎಷ್ಟು ದಿನಕ್ಕೆ ಹೂವಾಗುತ್ತೆ ಸರ್?
ಸಸಿ ಹಾಕಿ ನಲವತ್ತೈದು ದಿನ ಉಣಿದ ಮೇಲೆ ನಲವತ್ತೈದು ದಿನಕ್ಕೆ ಆ ತಿರ್ಗಿ ಆ ಕಡ್ಡಿ ಬಗ್ಗಿಸ್ತೀವಿ, ಬೆಂಡಿಂಗ್ ಮಾಡ್ತೀವಿ. ಆ ಬೆಂಡಿಂಗ್ ಮಾಡಿದ್ಮೇಲೆ ತಿರ್ಗಿ ನಲವತ್ತೈದು ದಿನಕ್ಕೆ ಹೂವು ಬರುತ್ತೆ. ಕ ಮೋಸ ಹತ್ತು ದಿವಸಕ್ಕೆಲ್ಲ ಹೂವು ಬ ಮೋಸ ಬರುತ್ತೆ. ಅದು ನಲವತ್ತೈದು ದಿನಕ್ಕೆ ಕಟಿಂಗ್ ಬರುತ್ತೆ. ನಲವತ್ತು ದಿನ ನಲವತ್ತೈದು ದಿನ ಆದ ನಂತರ ಮತ್ತೆ ತಿರ್ಗಿ ಕಟಿಂಗ್ ಹಾರ್ವೆಸ್ಟ್ ಮಾಡ್ತೀವಿ. ಹಾರ್ವೆಸ್ಟ್ ಮಾಡಿ ಪ್ಯಾಕಿಂಗ್ ಮಾಡಿ ನಾವು ಮಾರ್ಕೆಟ್ಗೆ ಬಿಟ್ಕೊತೀವಿ.
ಅದು ಕಡ್ಡಿ ಬಗ್ಸೋದ್ರಿಂದ ಹೆಚ್ಚು ಹೂವು ಬೆಳಿತಾವ ಹೆಂಗೆ?
ಒಂದು ಕಡ್ಡಿ ಕಟ್ ಮಾಡಿದ್ರೆ ಅದ್ರಾಗ ತಿರುಗಿ ಎರಡು ಮೋಸ ಬಿಡ್ತೀವಿ ನಾವು. ಎರಡು ಕಟ್ ಮಾಡಿದ್ರೆ ಒಂದೊಂದು ಕಡ್ಡಿಗೆ ನಾ ಎರಡೆರಡು ಮೋಸು, ನಾಲ್ಕು ನಾಲ್ಕು ಮೋಸು ಬರ್ತವೆ. ಇಳುವರಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಮ್ಮಿ ಆಗುತ್ತೆ. ಎರಡು ತಿಂಗಳು ಮೂರು ತಿಂಗಳು ದಿನ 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 ಜಾಸ್ತಿ ಜಾಸ್ತಿ ಹಾರ್ವೆಸ್ಟ್ ಬರ್ತಾ ಇರ್ತದೆ. ದಿನ ದಿನ ಇಪ್ಪತ್ತು ಬಂಚು ಮೂವತ್ತು ಬಂಚು ದಿನ ಇನ್ನೂರೈವತ್ತು ಬಂಚು ನಾವು ಹಾರ್ವೆಸ್ಟ್ ಮಾಡಿದ್ದೀವಿ. ಒಂದು ಎಕರೆ ಐದು ಕು ಐದು ಕುಂಟೆ ಐದು ಸೆಂಟೆ ಇದು ಮಾದ್ರಾಗ.
ಅಲ್ಲ, ಇದನ್ನ ಒಂದೊಂದು ಹೂವದ ರೇಟ್ ಹಿಡಿತೀರಾ ಅಥವಾ?
ಇಲ್ಲ ಇಲ್ಲ, ಬಂಚು ನಲವ ಒಂದು ಬಂಚಿಗೆ ಇಪ್ಪತ್ತು ಹೂವು. ಒಂದು ಹೂವು ರೇಟ್ ಇದ್ದಾಗ ನಮಗೆ ಒಂದು ಹೂವು ಐದು ರೂಪಾಯಿ ಆರು ರೂಪಾಯಿ ಬೀಳ್ತದೆ. ರೇಟ್ ಇದ್ದಾಗ ಐವತ್ತು ಪೈಸದಿಂದ ಹಿಡಿದು ಹತ್ತು ರೂಪಾಯಿ ಕಂಟ ಮಾರಿದ್ದೀವಿ ಒಂದು ಹೂವು ರೇಟು.
ಈಗ ಇದಕ್ಕೆ ಗೊಬ್ಬರ ಏನು ಹಾಕ್ತೀರಾ ಸರ್?
ಇದಕ್ಕೆ ಗೊಬ್ಬರ ನಾವು ಏನು ಹಾಕಿದ್ವಿ ಅಂದರೆ ಡಿ ಡಿ ಎ ಪಿ ಎಲ್ಲ ಫರ್ಟಿಲೈಸರ್ ಹಾಕ್ತಾ ಇರೋದು ಇವಾಗ. ಯಾವುದಪ್ಪ ಇದು ಫರ್ಟಿಲೈಸರ್ ಅದ್ರದ್ದು? ನೈಂಟಿ ನಾಲು, ಆಮೇಲೆ ತಿರಿ ಮೂರು ಸೊನ್ನೆ ನಲವತ್ತೈದು, ಡಿ ಎ ಪಿ, ತಿರ್ಗಾ ಪೊಟ್ಯಾಶು ಎಲ್ಲ ಪ್ಯಾಕೆಟ್ ಬರುತ್ತೆ. ಒಂದು ಚೀಲ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಮುನ್ನೂರು, ಇಪ್ಪತ್ತೈದು ಕೆ ಜಿ ಬ್ಯಾಗು, ಅವೆಲ್ಲ ಫರ್ಟಿಲೈಸರಲ್ಲಿ ಬಿಡ್ತೀವಿ. ನಾಟಿ ಗೊಬ್ಬರ ಆರು ತಿಂಗ್ಳಿಗೆ ಒಂದು ಸರ್ತಿ ಒಂದು ಇಪ್ಪತ್ತು ಇಪ್ಪತ್ತು ಲೋಡು ಗೊಬ್ಬರ, ಒಂದು ಹತ್ತು ಹತ್ತು ಲೋಡು ಗೊಬ್ಬರ ಹಾಕಿ ಎಲ್ಲ ಬೆಡ್ಡೆ ಎಲ್ಲ ಲೂಸ್ ಮಾಡ್ತೀವಿ. ಆವಾಗ ತಿರ್ಗಾ ಔಷಧಿಗಳು ಹೊಡೆದು ಅದ್ರಾಗ ತಾಕತ್ತು ಮಾಡಿಕೊಂಡ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಬರುತ್ತೆ ನಮಗೆ, ಚೆನ್ನಾಗಿ ಒಳ್ಳೆ ಇಳುವರಿ ಬರುತ್ತೆ ನಮಗೆ. ಆ ಗೊಬ್ಬರಗಳು ನಾವು ಜಾಸ್ತಿ ದಿನ ಬಿಡ್ತೀವಿ. ನಾಲ್ಕು ಕೆ ಜಿ ತಮಿಂದ ಐದು ನಾಲ್ಕು ಕೆ ಜಿಯಿಂದ ಹಿಡಿದು ಐದು ಕೆ ಜಿ ಕಂಡ ದಿನ ಫರ್ಟಿಲೈಸರು ಬಿಡ್ ಬಿಡಲೇಬೇಕು. ಇಲ್ಲಾಂದರೆ ಕ್ವಾಲಿಟಿ ಸರಿಯಾಗಿ ಬರೋಲ್ಲ. ಇದು ದಿನ ಹಾರ್ವೆಸ್ಟ್ ಇರೋದ್ರಿಂದ ದಿನ ಗೊಬ್ಬರ ದಿನ ಬಿಟ್ಟು ದಿನ ಆದರೂ ಬಿಡಲೇಬೇಕು.
ಸರ್, ಇದಕ್ಕೆ ನೀರು ಹೆಚ್ಚು ಹಿಡಿಯುತ್ತಾ ಹೆಂಗೆ? ನೀರು ಬಗ್ಗೆ ಹೇಳಿ.
ಹೆಚ್ಚು ನೀರು ಇದಕ್ಕೆ ನೀರು ಬಳಕೆ ಕಮ್ಮಿ ನೀರು ಇದಕ್ಕೆ. ಇಪ್ಪತ್ತು ನಿಮಿಷ ತಪ್ಪಿದ್ರೆ ಮೂವತ್ತು ನಿಮಿಷ ಬಿಟ್ಟರೆ ಸಾಕು ದಿನ. ಡ್ರಿಪ್ಪಲ್ಲಿ ಮೂವತ್ತು ನಿಮಿಷ ಕರೆಕ್ಟಾಗಿ ಮೂವತ್ತು ನಿಮಿಷ ಬಿಡ್ತೀವಿ, ಅಷ್ಟು ನೀರು ಸಾಕು. ನೀರು ಉಳಿತಾಯ ಆಗಿದೆ ನಮಗೆ. ಈ ಗ್ರೀನ್‌ಹೌಸ್ ಮಾಡಿದ್ರೆ ಯಾವ ಬೆಳೆ ಬೆಳೆದ್ರೂ ನೀರು ನಾಲ್ಕು ಎಕರೆ ನೀರು, ಇದು ಒಂದು ಎಕರೆ ನೀರು ನಾಲ್ಕು ಎಕರೆ ಬಳಸ್ಕೊಬೋದು ನಾವು ಇದು ಗ್ರೀನ್ ಹೌಸಲ್ಲಿ. ಓಪನ್ ಫೀಲ್ಡಲ್ಲಾದರೆ ನಾಲ್ಕು ಎಕರೆ ಬೇಕು, ನಾಲ್ಕು ಎಕರೆ ನೀರು ಬೇಕು ಒಂದು ಎಕರೆ ನೀರು ಓಪನ್ ಫೀಲ್ಡಲ್ಲಿ ಬೆಳಿಬೇಕಂದ್ರೆ. ಇದು ಗ್ರೀನ್‌ಹೌಸು ಒಳ್ಳೆ ಅನುಕೂಲ, ರೈತರಿಗೆ ಒಳ್ಳೆ ಲಾಭ ಇದೆ. ಮಾಡಿದ್ರೆ ಚೆನ್ನಾಗಿ ಅನುಕೂಲ ಆಗಿದೆ ನಮಗೆ. ಒಳ್ಳೆ ವ್ಯವಸಾಯದಲ್ಲಿ ಮಾತ್ರ ನಮಗೆ ಚೆನ್ನಾಗಿ ಅನುಕೂಲ ಆಗಿದೆ. ಒಳ್ಳೆ ವ್ಯವಸಾಯ ಮಾಡಿ ಒಳ್ಳೆ ಲಾಭ ಬಂದಿದೆ ನಮಗೆ.
ದಿನಕ್ಕೆ ಎಷ್ಟು ಸಲ ನೀರು ಹಾಕ್ಬೇಕು ಸರ್?
ದಿನ ಒಂದು ಅರ್ಧ ಗಂಟೆ ಬಿಡ್ತೀವಿ ಅಷ್ಟೇ ನಾವು. ತಿರ್ಗಾ ಮೂರು ದಿನಕ್ಕೊಂದ್ಸಲ ಸ್ಪ್ರೇ ಮಾಡ್ತೀವಿ, ಹೌಜಿಂಗ್ ಮಾಡ್ತೀವಿ. ಯಾಕಂದರೆ ಬಿಸಿಲು ಜಾಸ್ತಿ ಆದರೆ ಈ ಮೊಗ್ಗೆಲ್ಲನೂ ಸ್ವಲ್ಪ ಕಪ್ಪಾಗ್ತದೆ. ಆ ಮೂರು ದಿವ್ಸಕ್ಕೊಂದ್ಸತಿ ನೀರು ಹಿಂಗೆ ಪೈಪಲ್ಲಿ ಹಾಕ್ತೀವಿ ನಾವು, ಆ ಇದು ಮಾಡ್ತೀವಿ ನೀರು. ಕರೆಂಟ್ ಇದ್ದರೆ ತೋರ್ಸೇವಿ, ಇವಾಗ ಕರೆಂಟ್ ಇಲ್ಲ. ನಾವು ಕರೆಂಟ್ ಇದ್ದಾಗ ಬೆಳಗ್ಗೆ ಮೂ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಒಂದೊಂದು ಸತಿ ಹೌಜಿಂಗ್ ಮಾಡ್ತೀವಿ ನಾವು. ಹೌಜಿಂಗ್ ಮಾಡಿದ್ರೆ ಔಷಧಿ ಕಮ್ಮಿ ತಗೊತದೆ. ಹೌಜಿಂಗ್ ಮಾಡಿದ್ರೆ ತ್ರಿಪ್ಸು ಮೇನ್ಸು ಜಾಸ್ತಿ ಆಗುತ್ತೆ ಇದು ತೋಟದಲ್ಲಿ. ದಿನ ಬಿಟ್ಟು ದಿನ ಹೌಜಿಂಗ್ ಮಾಡಲೇಬೇಕು ಇದು. ಯಾಕಂದರೆ ಈ ಕೋಲ್ಡ್ ಕಾಲಾಗ ಒಂದು ಸ್ವಲ್ಪ ಕಮ್ಮಿ ಮಾಡಬೇಕು. ಹಿಮ ಹಿಮಕ್ಕೆ ಈ ದೋಣಿ ರೋಗ ಕ ರೋಗ ಜಾಸ್ತಿ ಆಗುತ್ತೆ. ಬೇಸಿಗೆಗಂತೂ ಇದು ಆ ದಿನ ಬಿಟ್ಟು ದಿನ ಹೌಜಿಂಗ್ ಮಾಡಲೇಬೇಕು. ಇಲ್ಲಾಂದರೆ ಎಲ್ಲ ಈ ಸುಳಿ ಎಲ್ಲ ತ್ರಿಪ್ಸು ಮೇನ್ಸು ಬಿದ್ದೋಗ್ಬಿಡ್ತದೆ, ನಮಗೆ ಕ್ವಾಲಿಟಿ ಬರಲ್ಲ ಅವಾಗ.
ಈಗ ರೋಗ ತಡೆಗಟ್ಟಕ್ಕೆ.
ನೀವೇನು ಕ್ರಮ ತಗೊಂಡಿದ್ರಿ ಇಲ್ಲಿ ರೋಗ ಬರದಂಗೆ ನೋಡಕ್ಕೆ?
ರೋಗ ಬರ್ದಂಗೆ ನೋಡಿ ನೋಡಿ ನಾವೆಲ್ಲ ಪೇಪರ್ ಹಾಕಿ ಶೇರ್ನೆಟ್ ಹಾಕಿ ಆಚೆ ಕಡೆಯಿಂದ ಬರೋ ಕಿಮಿ ಕೀಟಗಳು ಎಲ್ಲ ಹೊರಗಡೆ ಇರಲಿ ಅಂತ ನೋಡಿ ಎಲ್ಲ ಬಂದೋಬಸ್ತ್ ಮಾಡಿದ್ದೀವಿ. ಏನು ಒಳಕ್ಕೆ ಯಾರೂ ಬರಲ್ಲ. ನಾವು ಹೂವು ಕಟ್ಟಿಂಗು ಮಾಡೋವಾಗ ಬಾಗಿಲು ಮುಚ್ಕೊಂಬತ್ತೀವಿ, ಮುಚ್ಕೊಂಡು ಹೋಗ್ತೀವಿ. ಆ ಓಪನ್ ಫೀಲ್ಡಾಗ ಈ ಥರ ಕ್ವಾಲಿಟಿ ಬೆಳೆಯೋಕ್ಕಾಗಲ್ಲ. ಇದಕ್ಕೆ ಈ ಬಿಸಿಲಾಗ ಆ ಪೇಪರು ಬಿಸಿಲಿಗೆ ಈ ಬಿಸಿಲಿಗೆ ಇದು ಚೆನ್ನಾಗಿ ಹಾರ್ವೆಸ್ಟ್ ಬರ್ತದೆ. ಬೇಗ ಸುಳಿ ಬಂದು ಹೂವಕ್ಕೆ ಹೂವಕ್ಕೆ ಬರೋಕ್ಕೆ ಬ ಬೇಗ ತ ಫಲವತ್ತ ಕೊಡ್ತದೆ. ಬಿಸಿಲು ಬೀಳಿದಷ್ಟು ಚೆನ್ನಾಗಿದೆ ಇದು ಈ ಬೆಳೆ.
ಅಂದ್ರೆ ಈಗ ಹೊರಗೆ ಬೆಳೆಯೋದಕ್ಕೂ ಇದಕ್ಕೆ ಬೆಳೆಯೋದಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಸರ್, ಹೊರಗೆ ಬೆಳಿಬೋದು. ಹೊರಗೆ ಬೆಳೆದ್ರೆ ಈ ಕ್ವಾಲಿಟಿ ಹೂವು ಬರಲ್ಲ. ಹೊರಗೆ ಬರೋದು ಬೆಳೆಯೋದು ಬೇರೆ ರೇಟ್ ಇದೆ, ಇದರಲ್ಲಿ ಬೆಳೆಯೋದು ಬೇರೆ ರೇಟು. ಇದು ಎಕ್ಸ್ಪೋರ್ಟ್ ಎಲ್ಲ ಕಳಿಸ್ಬೋದು, ಅದು ಲೋಕಲ್ ಮಾರ್ಕೆಟ್ಗೆ ಬಿಟ್ಕೊಂಡು ಏನು ಕಮ್ಮಿ ರೇಟ್ ಅದು. ಇದರಲ್ಲಿ ಬೆಳೆದ್ರೆ ಒಳ್ಳೆ ರೇಟ್ ಬರುತ್ತೆ ನಮಗೆ.
ಜನ ಯಾವ ಹೂವಿಗೆ ಹೆಚ್ಚು ಬೇಡಿಕೆ ಇಡ್ತಾರೆ ಸರ್ ಇದರಲ್ಲಿ? ಕಲರ್ ವೈಸ್ ನೋಡ್ತಾರಾ?
ಸರ್, ತಾಜ್ ಮಹಲು ತಾಜ್ ಮಹಲು ರಡ್ಡು ರಡ್ಡು ಹೂವು ಮಾತ್ರ ಯಾವಾಗೂ ಬೇಡಿಕೆ ಇದ್ದೇ ಇರ್ತದೆ. ಇದು ವೈಟು ಕ್ರಿಸ್ಮಸ್ಗೆ ನೂರು ನೂರೈವತ್ತು ರೂಪಾಯಿ ಹೋಗುತ್ತಿದ್ದು. ಕ್ರಿಸ್ಮಸ್ ಮಾ ಕ್ರಿಸ್ಮಸ್ ಅವರು ಇದನ್ನು ಚೆನ್ನಾಗಿ ಇದು ಮಾಡ್ತಾರೆ. ಆ ತಮಿಳ್ನಾಡ್ದವರು ನೋಡಿ ಈ ಹೂವು ಈ ಹೂವು ಈ ಕಲರ್ ಬದಿಯಲ್ಲ, ಈ ಈ ಕಲರು ನೋಡ ಎಲ್ಲ ಕಲರ್ ಇದೆಯಲ್ಲ, ಇದು ಚೆನ್ನಾಗಿ ಒಬ್ಬೊಬ್ಬ ಒಬ್ಬೊಬ್ಬ ಥರ ಅವ್ರವ್ರು ಈ ಹೂವು ಒಂದೊಂದು ಟೈಮು ರೇಟ್ ಸಿಗುತ್ತೆ ಅದು. ಎಲ್ಲ ರೀತಿಯೂ ಎಲ್ಲ ಬೆಳೆನೂ ಬೆಳಿಬೋದು. ರೋಜಾ ಅಂತಲ್ಲ, ತರಕಾರಿ ತವಿಂದ ಹಿಡಿದು ಪ್ರತಿಯೊಂದು ಬೆಳೆನೂ ಬೆಳಿಬೋದು ಇದ್ರಾಗ.
ಈಗ ನೀವು ಏನು ಸರ್ ಹೂವಾನೇ ಹಾಕೊಂಡಿರೋದಾ ಅಥವಾ ಇದು ಚೇಂಜ್ ಮಾಡ್ತೀರಾ?
ಸರ್, ನಾವು ಇದು ಹಾಕಿ ಇವಾಗ ನಾಲ್ಕು ವರ್ಷ ಐದನೇ ವರ್ಷ ನಡೀತೈತೆ. ಇದು ಐದು ವರ್ಷ ಇದಾಗಿದೆ. ಇದು ಐದು ವರ್ಷ ನಾಲ್ಕೂವರೆ ವರ್ಷ ಆಗಿದೆ. ಇದು ನಾಲ್ಕೂವರೆ ವರ್ಷದಿಂದ ಇನ್ನೊಂದು ಆರು ತಿಂಗಳು ಇಕ್ಕೊಂಡು ತೆಗೆದಾಕ್ಬಿಟ್ಟು ಬೇರೆ ಬೆಳೆ ಇಕ್ಕಿ ತಿರ್ಗಾ ಮತ್ತೆ ನಾವು ಇದೇ ಹಾಕ್ತೀವಿ, ರೋಜಾ ಹಾಕ್ತೀವಿ.
ಅಂದ್ರೆ ಈಗ ಇದು ವರ್ಷ ಪೂರ್ತಿ ಬೆಳೆಯುವಂಥದ್ದು ಬೆಳಿಬೋದಾ ಈ ಹೂವನ್ನ?
ಹಾಂ, ಬೆಳೆ ಇಲ್ಲ, ವರ್ಷ ಆಗ್ಬಿಟ್ರೆ ಲಾಸ್ ಆಗುತ್ತೆ. ಐದು ವರ್ಷ
ಎಷ್ಟು ತಿಂಗಳು ಇದನ್ನ ಬೆಳಿಬೋದು? ಏನು ವರ್ಷ, ಎಷ್ಟು ವರ್ಷ ಬೆಳಿಬೋದು ಇದನ್ನ?
ಇದು ಐದು ಆರು ವರ್ಷ ಏಳು ವರ್ಷ ಕಡೆ ಇಕ್ಕಿಟ್ಟಿದ್ದಾರೆ ಕರು.
ಒಂದೇ ಬೆಳೆನ ಕಂಟಿನ್ಯೂ ಬೆಳಿಬೋದು.
ಹಾಂ, ಕಟಿಂಗ್ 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 ಮಾಡಿಕೊಂಡು ಅದಕ್ಕೆ ಒಳ್ಳೆ ಮಣ್ಣು ಗೊಬ್ಬರ ಹಾಕ್ಕೊಂಡು ಬೇರೆ ಕಡೆಯಿಂದ ಮಣ್ಣು ಗೊಬ್ಬರ ಒಳ್ಳೆ ಹಿಂಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅವೆಲ್ಲ ಹಾಕ್ಕೊಂಡು ಬೆಳ್ಕೊಂಡ್ರೆ ಚೆನ್ನಾಗಿ ಇಳುವರಿ ಚೆನ್ನಾಗಿ ಬರ್ತದೆ. ಏನಂದರೆ ಫಸ್ಟು ಎರಡು ವರ್ಷ ಚೆನ್ನಾಗಿ ಇಳುವರಿ ಬರುತ್ತೆ. ಸ್ವಲ್ಪ ದಿನ ಆತ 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 ಹೇಳಪ್ಪ ಅವ್ರಿಗೆ, ಈ ದಿನ ಆತ ಆತ ಕ್ವಾಲಿಟಿ ಕಮ್ಮಿ ಬರುತ್ತೆ. ಆದ್ದರಿಂದ ನಾವು ಒಂದು ವರ್ಷ ಎರಡು ಮೂರು ವರ್ಷ ಐದು ವರ್ಷ ಇಕ್ಕೊಂಬಿಟ್ಟು ಐದು ವರ್ಷ ಇಕ್ಕೊಂಬಿಟ್ಟು ತೆಗೆದಾಕ್ಬಿಟ್ಟು ಬೇರೆ ಬೆಳೆ ಎರಡು ಬೆಳೆ ತಕ್ಕೊಂಬಿಟ್ಟು ನೆಕ್ಸ್ಟು ತಿರ್ಗಿ ಅದೇ ರೋಜಾ ಹಾಕೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಅಂದ್ರೆ ಈ ಹೂವು ಎಷ್ಟು ದೊಡ್ಡದಾಗುತ್ತೆ ಸರ್ ಇದು ಬಿಟ್ರೆ ಹಂಗೆ?
ಇದು ಬಿಟ್ಟರೆ ಈ ಈ ಹೂವು ಅರಳುತ್ತಲ್ಲ, ಇದು ಕಟ್ಟಿಂಗ್ ಮಾಡಲೇಬೇಕು ಸರ್. ಇದು ಹೂವು ಅರಳಿದ ಮೇಲೆ ಅದನ್ನು ಕಟ್ಟಿಂಗ್ ಮಾಡಲೇಬೇಕು. ನಲವತ್ತೈದು ದಿವ್ಸಕ್ಕೆ ಕಟ್ಟಿಂಗ್ ಮಾಡಲೇಬೇಕು ಸರ್ ಅದು.
ಅಂದ್ರೆ ನೀವು ಅದು ದೊಡ್ಡದಾಗಿ ಬಿಡಲ್ಲ ನೀವು, ಚಿಕ್ಕದಿದ್ದಾಗೆ ಅದನ್ನ ಕೊಟ್ಟು ಕಳಿಸ್ತೀರಿ.
ಹಾಂ, ಕಟ್ ಮಾಡಿ ಕಟ್ ಮಾಡಿ ಅರಳಿದ ಮೇಲೆ ತಿರುಗಿ ಇದೆಲ್ಲ ಒಂದು ಎರಡು ದಿನ ಆದಮೇಲೆ ಎಲ್ಲ ಅರಳಿ ಬಿಚ್ಚು ಮ- ಹೂವು ರೆಕ್ಕೆಗಳೆಲ್ಲ ಉದುರೋಗ್ಬಿಡ್ತವೆ. ನಮಗೇನು ಲಾಸ್ ಆಗುತ್ತೆ ಅವಾಗ. ಲಾಸ್ ಮಾಡೋಕೆ ಮಾ ಬಿಡಲ್ಲ ನಾವು. ಅದು ಏನಿದ್ರು ಅದೇ ಥರನ ಮೊಗ್ಗು ಸುಮಾರಾಗಿ ಹೂವು ಒಂದು ಎರಡು ಮೂರು ಓಪನ್ ಆದಮೇಲೆ ಕಟ್ ಮಾಡಿ ನಾವು ಹಾರ್ವೆಸ್ಟ್ ಬಂಚ್ ಮಾಡೋಕೆ ಹಾಕ್ಕೊಂತೀವಿ.
ಅಂದ್ರೆ ಈಗ ಒಂದ್ ಎಕರೆಯಲ್ಲಿ ಎಷ್ಟು ಬೆಳಿಬೋದು ಸರ್ ಗಿಡಗಳನ್ನ ಈಗ?
ಇದರಲ್ಲಿ ಒಂದು ಎಕರೆಯಲ್ಲಿ ಇನ್ನೂರೈವತ್ತು ಬಂಚು ಕಂಟ ಬೆಳೆದಿದ್ದೀವಿ. ಇನ್ನೂರೈವತ್ತು ಬಂಚು ಅಲ್ಲಿಗೆ ಎಷ್ಟು ಹೂವಲ್ಲಿ ಆಗ್ತದಲ್ಲ, ಒಂದು ಬಂಚಿಗೆ ಇಪ್ಪತ್ತು ಹೂವು, ನಾಲ್ಕು ಸಾವಿರ ಚಿಲ್ಲರೆ ಹೂವು ಬೆಳಿತೀವಿ ದಿವಸ.
ಒಂದ್ ಸಸಿಯಿಂದ ಎಷ್ಟು ಹೂವು ಬರುತ್ತೆ ಸರ್?
ಒಂದು ಸಸಿಯಿಂದ ಹತ್ತು ಹೂವು ಬೆಳ್ಕೊ, ಒಂದರಿಂದ ನಾಲ್ಕು, ನಾಲ್ಕರಿಂದ ಆರು, ಆರರಿಂದ ಹನ್ನೆರಡು, ಹನ್ನೆರಡರಿಂದ ಇಪ್ಪತ್ತೆರಡು ಹೂವು ಹಿಂಗೆ ಬೆಳಿಬೋದು. ಡಬಲ್ ಡಬಲ್ ತಗೊಬೋದು. ಬರ್ತಾ ಬರ್ತಾ ಕ್ವಾಲಿಟಿ ಜಾಸ್ತಿ ಆಗುತ್ತೆ.
ಏನೇನು ಸರ್ ಒಬ್ಬ ರೈತ?
ಒಬ್ಬ ರೈತ ಚೆನ್ನಾಗಿ ಹೂವು ಬೆಳಿಬೇಕಂದ್ರೆ ಒಳ್ಳೆ ಗೊಬ್ಬರ ಹೊಡಿಬೇಕು, ಒಳ್ಳೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕಬೇಕು. ಅದನ್ನು ಚೆನ್ನಾಗಿ ಭೂಮಿಯೊಳಗೆ ತೇ ಶೇಖರಣೆ ಮಾಡಬೇಕು. ಶೇಖರಣೆ ಮಾಡಿ ಒಳ್ಳೆ ನೀರು ಬಿಟ್ಟು, ಟೈಮ್ ಟೈಮ್ ನೀರು ಬಿಟ್ಟು ಹೌಜಿಂಗ್ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಬೆಳೆ ಹೂವು ಬರುತ್ತೆ ಸರ್. ಇದರಲ್ಲಿ ಏನು ಲಾಸ್ ಏನಾಗಲ್ಲ. ನಾವು ತಾಕತ್ತು ಮಾಡಿದಷ್ಟು, ನಾವು ಅದಕ್ಕೆ ಆಹಾರ ಕೊಟ್ಟಷ್ಟು ನಮ್ಗೆ ಅದು ಊಟ ಕೊಡ್ತಾ ಇರ್ತದೆ. ನಮಗೆ ಫಲವತ್ತವಾಗಿ ಹೂವು, ಚೆನ್ನಾಗಿ ಹೂವು, ಕ್ವಾಲಿಟಿ ಹೂವು ನಮಗೆ ಸಿಗ್ತಾ ಇರ್ತದೆ ಇದರಲ್ಲಿ.
ಅಂದ್ರೆ ಇದ್ರ ಲಾಭ ಹೆಂಗಿರುತ್ತೆ ಸರ್? ಅದೊಂದು ಲೆಕ್ಕಾಚಾರ ಹೇಳ್ಬೋದಾ, ಒಂದ್ ಹೂವಿಂದ ಇಷ್ಟಿಷ್ಟು ಲಾಭ ಅಂತ?
ಸರ್, ಹೇಳ್ಬೋದು.
ಹೇಳಿ.
ಒಂದು ಹೂದಲ್ಲಿ ಒಳ್ಳೆ ಸೀಸನ್ನು, ಒಳ್ಳೆ ರೇಟ್ ಇದ್ದಾಗ ನಮಗೆ ಒಂದು ಹೂವಲ್ಲಿ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಕಂಟ ನಾವು ಒಂದು ಹೂವಲ್ಲಿ ಸಂಪಾದನೆ ಮಾಡ್ಕೊಬೋದು. ಅದು ರೇಟ್ ಇಲ್ದಿದ್ದಾಗ ನಲ್ವತ್ತು ಪೈಸೆ, ಐವತ್ತು ಪೈಸೆ ಇದ್ದೇ ಇರುತ್ತೆ. ಐವತ್ತು ಪೈಸೆಕ್ಕಂತೂ ಕಮ್ಮಿ ಯಾವತ್ತೂ ಆಗಿಲ್ಲ ಒಂದು ಹೂವು ನಮಗೆ. ಐವತ್ತು ಪೈಸೆಯಿಂದ ಹಿಡಿದು ಹತ್ತು ರೂಪಾಯಿ ಕಂಟ ಮಾರಿದ್ದೀವಿ ನಾವು ಒಂದು ಹೂದಲ್ಲಿ. ಅಲ್ಲಿಗೆ ಇಪ್ಪತ್ತು ಹೂವು ಒಂದು ಬಂಚಿಗೆ ನೂರು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ ಸಿಗೇ ಸಿಗುತ್ತೆ ಸರ್ ನಮಗೆ. ಅದು ಕ್ವಾಲಿಟಿ ಬೆಳೆದ್ರೆ. ಕ್ವಾಲಿಟಿ ಬೆಳಿಲ್ಲ ಅಂದರೆ ರೇಟ್ ಕಮ್ಮಿ ಆಗುತ್ತೆ ಅದು.
ಈಗ ನೀವು ಹೂವು ದಿನ ಕಳಿಸ್ಕೊಡ್ತೀರಾ ಅಥವಾ ವಾರದಲ್ಲಿ ಒಂದು?
ಇಲ್ಲ, ಎರಡು ದಿವಸ, ವಾರಕ್ಕೆ ದಿನ ಬಿಟ್ಟು ದಿನ ಕಳಿಸ್ತೀವಿ ನಾವು.
ದಿನ ಬಿಟ್ಟು ದಿನ?
ದಿನ ಬಿಟ್ಟು ದಿನ ಮಾರ್ಕೆಟ್.
ವಾರದಲ್ಲಿ ಎಷ್ಟು ಬರ್ಬೋದು ಸರ್? ಎಲ್ಲ ಲಾಭ ಎಷ್ಟಾಗ್ಬೋದು?
ಸರ್, ವಾರದಲ್ಲಿ ದಿನ ಅಂದರೆ ನೂರೈವತ್ತು ಬಂಚು, ಇನ್ನೂರು ಬಂಚು ಸಿಗುತ್ತಲ್ಲ ನಮಗೆ. ದಿನ ಒಂದು ಅದು ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ತೀವಿ ಸರ್ ಇದರಲ್ಲಿ.